ಹಿರಿಯರ ಬಗ್ಗೆ ಮಾತನಾಡುವಾಗ ಗೌರವವಾಗಿ ಮಾತನಾಡುವುದು ನಮ್ಮ ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ಬಿಟ್ಟು ಇನ್ನೊಂದು ಒಳ್ಳೆ ಮಾತು ಹೇಳ್ತಾರೆ ದೊಡ್ಡವರು, ಯಾವ ಮನುಷ್ಯರು ಪರ್ಫೆಕ್ಟ್ ಇರಲ್ಲ, ನೋ ಡೌಟ್. ಯಾರನ್ನಾದ್ರೂ ಹೊಗಳಬೇಕಾದ್ರೆ ಪಬ್ಲಿಕ್ನಾಗ ಹೊಗಳ್ಬೇಕಂತೆ, ಏನಾದರೂ ತೆಗಳ್ಬೇಕಾದ್ರೆ ಪ್ರೈವೇಟ್ನಾಗ ತೆಗಳ್ಬೇಕಂತೆ. ಆದರೆ ಈ ಮಾಧ್ಯಮದವರು, ಪವರ್ ಟಿವಿಯ ಇವರು ನಿರ್ದೇಶಕರು ಈ ರೀತಿ ಅವಹೇಳನಕಾರಿ ಒಬ್ಬ ಹಿರಿಯರ ಬಗ್ಗೆ, ಅದು ಅವರು ಆಕ್ಯುಪೈ ಮಾಡಿದಂಥ ಪೊಸಿಷನ್ ಎಲ್ಲರಿಗೂ ಗೊತ್ತಿದೆ. ಇದು ತಪ್ಪು, ಸಮಾಜದಲ್ಲಿ ಇದೊಂದು ತಪ್ಪು ಮಾಹಿತಿ ಹೋಗುತ್ತೆ. ಅದರಿಂದ ಎಲ್ಲೋ ಒಂದು ಕಡೆ ಎಲ್ಲರೂ ಹೇಳಿದ್ದಾರೆ, ಮತ್ತೆ ನಾನು ಅದನ್ನು ರಿಪೋರ್ಟ್ ಮಾಡೋದು ಬೇಡ. ದಯವಿಟ್ಟು ಮಾಡಿರುವ ತಪ್ಪನ್ನು ತಿದ್ದುಕೊಂಡು ಎಲ್ಲೋ ಒಂದು ಕಡೆ ಸಮಾಜದ ಮುಂದೆ ನಾನು ಮಾಡಿರೋ ತಪ್ಪಾಯಿತು ಅಂತ ಹೇಳಿ, ಏನೇನು ಉದ್ದೇಶ ಇದೋ ನಮಗೆ ಗೊತ್ತಾಗೋದಿಲ್ಲ. ರಾಜಕೀಯದಲ್ಲಿ ನಿಮ್ಮ ಹೇಳಿಕೆ ಹಿಂದೆ ಯಾರಿದ್ದಾರೆ ಅದೆಲ್ಲ ನನಗೆ ಬೇಕಿಲ್ಲ. ಒಟ್ಟು ನಮ್ಮ ಕಮ್ಯುನಿಟಿಯ ಹಿರಿಯರಾದಂಥ ಇದುವರೆಗೂ ಯಾರೂ ಆ ಪೊಸಿಷನ್ ಕೂತ್ಕೊಳ್ತೀನಿ ಅಂತ ಗಣ್ಯರಿಗೆ, ಅವರ ಫ್ಯಾಮಿಲಿಗೆ ಈ ರೀತಿಯ ಪದ ಉಪಯೋಗಿಸೋದು ತಪ್ಪು. ದಯವಿಟ್ಟು ಇದನ್ನು ನೀವು ತಿದ್ದುಕೊಳ್ಳಿ. ಇಲ್ಲದೆ ನಮ್ಮ ಸಂಘ ಇದೆ, ನಮ್ಮ ಅಧ್ಯಕ್ಷರು ಸೆಕ್ರೆಟರಿ ಇಲ್ಲೇ ಕುಳಿತಿದ್ದಾರೆ, ಆಲ್ರೆಡಿ ನಿಮ್ಗೆ ವಾರ್ನ್ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ, ಅನೇಕ ಮಿತ್ರರು ಬೇರೆ ಬೇರೆ ಆರ್ಗನೈಸೇಷನ್ ಬಂದಿದ್ದಾರೆ. ನನಗೆ ತುಂಬ ನಂಬಿಕೆ, ಮಾಧ್ಯಮದವರು ಕೂಡ ಇಂಥ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಆ ದೃಷ್ಟಿಯಲ್ಲಿ ದಯವಿಟ್ಟು ಇದನ್ನು ತಿದ್ದುಕೊಳ್ಳಿ ಅಂತ ನಾನು ಕಳಕಳಿಯಿಂದ ಮಾಡಿ ನಮಸ್ಕಾರ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಕ್ಕಲಿಗ ಜನಾಂಗದ ಹಿತವನ್ನ ಕಾಪಾಡುವಂತ ರಾಜ್ಯದ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ನಾನು ತಮಗೆ ವಂದನೆಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಮಾತೃ ಸಂಸ್ಥೆ ರಾಜ್ಯ ಒಕ್ಕಲಿಗರ ಸಂಘ ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ರವಾನೆ ಮಾಡಬೇಕು. ಕಾರಣ ಇಷ್ಟೇನೆ, ಬಹಳಷ್ಟು ಒತ್ತಡಗಳಿದೆ ನಮಗೆ. ಕೇವಲ devegowdaರು ಒಕ್ಕಲಿಗ ಜನಾಂಗದ ನಾಯಕರಲ್ಲ, ಕರ್ನಾಟಕದ ಏನು ಸ್ವತಂತ್ರ ನಂತರದಲ್ಲಿ 60ರ ದಶಕದಿಂದಲೂ ಕೂಡ ಇಡೀ ಕರ್ನಾಟಕದ ರಾಜಕಾರಣ ಒಬ್ಬ ವ್ಯಕ್ತಿಯನ್ನ ಬಿಟ್ಟು ಹೊರತಾಗುವುದಿಲ್ಲ. 60ನೇ ಇಸ್ವಿಯಿಂದಲೂ ಕೂಡ ಅವರು ತಮ್ಮ ಸಾರ್ವಜನಿಕ ಜೀವನವನ್ನ ಶಾಸಕರಾಗಿ ಎಂದು ಆರಂಭಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಇಂತಹ ಬಹಳ ದೊಡ್ಡ ದೊಡ್ಡ ಸಂಕೋಲೆಗಳನ್ನ ಎದುರಿಸ್ತಾನೆ ಬಂದಿದ್ದಾರೆ. ಆದಾಗ್ಯೂ ಕೂಡ ನಮ್ಮಂತವ್ರಿಗೆ, ಇವತ್ತಿನ ಮುಂಬರ್ತಕ್ಕಂಥ ಯುವ ಪೀಳಿಗೆಗೆ ಮಾನ್ಯ ಶ್ರೀ ಮಾಜಿ ಪ್ರಧಾನಿ devegowdaರು ಒಂದು ಮಾದರಿ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ಕರ್ನಾಟಕದ ಒಂದು ಅಭಿವೃದ್ಧಿ ಇಡೀ ದೇಶ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಣ್ಣು ಕುಕ್ಕುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ ಅಂದ್ರೆ ಅದರಲ್ಲಿ devegowdaರ ಪಾತ್ರ ಬಹಳ ದೊಡ್ಡದಿದೆ. ಇವತ್ತು IT ನಗರ ಅಂತ ಏನು ಬೆಂಗಳೂರು ಕರ್ಸ್ಕೊತಾ ಇದೆ, ಅದಕ್ಕೆ ಬಹುಮುಖ್ಯವಾಗಿ devegowda ರು ಫೌಂಡೇಶನ್ ಆಗ್ತಂತ ಮಹಾಪುರುಷ. ಆಮೇಲೆ ಇವತ್ತೇನಾರ ಕೃಷ್ಣ ಮತ್ತು ಕಾವೇರಿ ಕೊಳ್ಳಗಳು, ಎರಡು ಕರ್ನಾಟಕದ ಎರಡು ಕಣ್ಣುಗಳು ಅನ್ಸ್ಕೊಂಡಂತ ಕೃಷ್ಣ ಮತ್ತು ಕಾವೇರಿ ಕೊಳ್ಳಕ್ಕೆ ತಮ್ಮ ಜೀವನ, ರಾಜಕೀಯ ಜೀವನದ ಎಲ್ಲ ಸಮಯವನ್ನು ಕೂಡ ಮೀಸಲಿಟ್ಟು ಇವತ್ತು ಬಹಳ ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಅವ್ರು ಮಾಡೋದೆಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಅವರನ್ನ ಓದ್ತಾ ನಾನು ನೇಗಿಲಗರಿಗಳನ್ನ ರಾತ್ರಿ ಕೂಡ ಓದ್ಕೊಂಡು ಬಂದಿದ್ದೀನಿ. ಪವರ್ ಟಿವಿಯ ಏನು ರಾಕೇಶ್ ಶೆಟ್ಟರಿದ್ದಾರೆ, ನಾನು ಬಹುವಚನದಲ್ಲಿ ಸಂಬೋಧಿಸುವುದೇ ಇಲ್ಲ. ಯಾಕೆ ಅಂತಂದ್ರೆ ಅಂತ ನೀಚ ಆತ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅಂತ ಎಂತ ಚಾರಿತ್ರ್ಯ ಮಹಾನ್ ಪುರುಷ ಅಂತೇಳಿ ಇವತ್ತಿದೆ. ಆದಾಗ್ಯೂ ನಾನು ಒಬ್ಬ ಪತ್ರಕರ್ತನಾಗಿ 35 ವರ್ಷದಿಂದ ಕೆಲಸ ಮಾಡಿದ್ದೀನಿ. ಆದ್ರೆ ಒಬ್ಬ ಪತ್ರಕರ್ತನಿಗೆ ಒಂದು ಸಾಮಾಜಿಕ ಜವಾಬ್ದಾರಿ ಅನ್ನೋದಿರ್ತದೆ. ಒಬ್ಬ ಪತ್ರಕರ್ತನಿಗೆ ಒಬ್ಬ ಮಿರರ್ ಇದ್ದಂಗೆ ಇರ್ಬೇಕು ಅವನು. ಈ ಇವತ್ತು ರಾಜಕಾರಣಿಗಳಿರ್ಬೋದು, ಕಾರ್ಯಾಂಗ ಇರ್ಬೋದು, ಕೆಲಸ ಏನ್ ಮಾಡ್ತಾ ಇದೆ ಅದರಿಂದ ಆಚೆನೂ ಕೂಡ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಇದ್ರ ಮೂರರಿಂದ ಆಚೆ ಕೂಡ ಒಂದು ಬಹಳ ಜವಾಬ್ದಾರಿಯುತವಾದ ಅಂಗ ಅಂತ ಅಂದ್ರೆ ಅದು ಮಾಧ್ಯಮ ರಂಗ. ಅದರ ಜವಾಬ್ದಾರಿಯನ್ನೇ ಮರೆತು ಕಾಸಿಗಾಗಿ ಸುದ್ದಿ ಮಾಡ್ತಾ ಇದ್ದಾನೆ ಅಂತ ಸಾಮಾನ್ಯನ ಗೊತ್ತಾಗ್ತದೆ. ಇಂತಹ ವ್ಯಕ್ತಿ ಇದನ್ನ ಮಾಡಬಾರ್ದಾಗಿತ್ತು, ಯಾರ ಮೇಲಾರ ಮಾಡ್ಕೊಂಡಿರ್ಲಿ. ಇವತ್ತು ಮಾನ್ಯ kumaraswami ಅವರು ಕೂಡ ಇಂತಹ ಅನೇಕ ವಿಚಾರಗಳನ್ನ ಎದುರಿಸ್ತಾ ಇದ್ದಾರೆ. ಅವ್ರಿಗಿನ್ನೂ ಶಕ್ತಿ ಇದೆ, ಅವ್ರಿನ್ನೂ ಸಕ್ರಿಯವಾದಂತ ಒಂದು ಗುದ್ದಾಡುವ ಮನೋವೃತ್ತಿ kumaraswami ಅವರು ಇದೆ. ನೇರವಾಗಿ kumaraswami ಅವ್ರ ಜೊತೆ ನಿಮ್ಗೆ ಏನಾರ ತಾಕತ್ತಿದ್ರೆ ಗುದ್ದಾಡಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಮಾನ್ಯ 92ರ ಏರು ಪ್ರಾಯದ ಬಹುಮುಖ ವ್ಯಕ್ತಿತ್ವದ ಈ ನಾಡಿಗೆ 24 ಗಂಟೆ ರಾಜಕಾರಣಿ ಅಂತ ಎಲ್ಲ ಪಕ್ಷಾತೀತವಾಗಿ ಕರ್ಸ್ಕೊಂಡಂತವ್ರು, ಕೇವಲ ಕರ್ನಾಟಕ ಅಲ್ಲ, ಇಡೀ ಭಾರತದ ಉದ್ದಗಲಕ್ಕೂ ಒಂದು 4-5 ಅವರಿದ್ದಂತ ಸೀಮಿತ ಅವಧಿನಲ್ಲಿ ಏನೋ ಬಾಂಗ್ಲಾ ಮತ್ತೆ ನಮಗಿದ್ದಂತಹ ನದಿ ನೀರಿನ ಮರಕ್ಕ ಒಪ್ಪಂದ ಇರ್ಬೋದು, ಕಾವೇರಿ ಕಾಶ್ಮೀರದ ವಿಚಾರ ಇರ್ಬೋದು, ಕಾವೇರಿ ಕೊಳ್ಳದ ನೀರಾವರಿ ಯೋಜನೆಗಳು, ಆರಂಭದ 60ರ ದಶಕದಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಶಾಸಕರಾಗಿ ಗೆದ್ದು ಬಂದರೂ ಕೂಡ ಖಾಸಗಿ ನಿರ್ಣಯವನ್ನ ವಿಧಾನಸೌಧದಲ್ಲಿ ಮಂಡಿಸಿದ ಏಕೈಕ ಮಹಾಪುರುಷ. ಈ ಗಣನೆಯನ್ನ, ಈ ಘನತೆಯನ್ನಾದ್ರೂ ಕಂಡಿಡ್ಕೊಂಡಾತ ಸುಮ್ಮನಿರ್ಬೇಕಾಗಿತ್ತು. ಇಲ್ಲದ ಯಾವತ್ತೂ ಆಗಿ ಹೋದ ಎಲ್ಲ ಭ್ರಮೆಗಳನ್ನ ಜನರಲ್ಲಿ ಬಿತ್ತುತ್ತಾ ಈ ರೀತಿ ತೇಜೋವಧಿಯನ್ನ ಮಾಡುವಂಥದ್ದು ಅವನಿಗೆ ಅವನೇ ಮಾಡ್ಕೊಂಡಂತ ಅವಮಾನ, ಪ್ರತಿಯೊಬ್ಬ ಕನ್ನಡಿಗನಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಇದು. ಸಮಗ್ರ ಕನ್ನಡಿಗರೆಲ್ಲರೂ ಕೂಡ ಇದರ ವಿರುದ್ಧ ಸಿಡಿದು ಹೇಳ್ಬೇಕಾಗ್ತದೆ. ಇವತ್ತು ಕೇವಲ ಒಕ್ಕಲಿಗ ಜನಾಂಗಕ್ಕಷ್ಟೇ devegowda ರು ಸೀಮಿತ ಆಗಿಲ್ಲ, ಪಕ್ಷಾತೀತವಾಗಿ ಈ ಮೇರು ವ್ಯಕ್ತಿತ್ವವನ್ನ ಆರಾಧಿಸುವಂತಹ ಮತ್ತೆ ಗೌರವಿಸುವಂತ ಜನ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಈ ಕೂಡಲೇ ನಿಲ್ಬೇಕು. ನಾವು ಇಡೀ ಸಂಘಟನೆಗಳ ಒಕ್ಕೂಟದ ಪರವಾಗಿ ಮಾತೃ ಸಂಸ್ಥೆ ಏನು ಆದೇಶವನ್ನ ಕೊಡ್ತದೆ, ಏನು ಮಾತುಗಳನ್ನ ಆಡ್ತದೆ, ಏನು ತನ್ನ ಪ್ರತಿಧ್ವನಿಯನ್ನ ಗೂಡಿಸ್ತದೆ ಅಂತ ಅಷ್ಟೇ ಕಾಯ್ತಾ ಇದ್ದೋ. ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಈತ ಎದುರಿಸಬೇಕು. ಇವರಿಂದ ಯಾರು ಇರಲಿ, ಆಳ್ತಾ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಇರಲಿ, ಅವ್ರು ಯಾರು ಬರಲ್ಲ. ಇವತ್ತು ಇಡೀ ಮಾಧ್ಯಮ ರಂಗಕ್ಕೆ ಕಪ್ಪು ಮಸಿಯನ್ನ ಬಳಿತಾ ಇದ್ದಾನೆ ಈತ. ಈ ಕೆಲಸ ಯಾಕೆ ಬೇಕಾಗಿತ್ತು? ಒಬ್ಬ ಪತ್ರಕರ್ತನ ಜವಾಬ್ದಾರಿನ ಇದು? ಒಬ್ಬ ಮೇರು ವ್ಯಕ್ತಿತ್ವದ ಮೇಲೆ ಮಸಿಯನ್ನ ಬಳಿಯುವಂಥದ್ದು. ಒಬ್ಬ devegowdaರಂತ ಶ್ರೀಸಾಮಾನ್ಯ ರೈತನ ಮಗ ಈ ಮಟ್ಟಕ್ಕೆ ಒಬ್ಬ PLD ಬ್ಯಾಂಕ್ನ ಸದಸ್ಯರಾಗಿ, ಖಾಸಗಿ ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ, ಒಬ್ಬ ಶಾಸಕರಾಗಿ, ಒಬ್ಬ ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿ 21 ವರ್ಷಗಳ ನಂತರ ಇವತ್ತು ಗೆದ್ದವರೆಲ್ಲ ನಾಳೆಗೆ ಮಂತ್ರಿ ಆಗ್ಬೇಕು ಅಂತಾರೆ. devegowdaರು ಒಬ್ಬ ಪ್ರಪ್ರಥಮವಾಗಿ ಮಂತ್ರಿ ಆಗ್ಬೇಕಂದ್ರೆ 21 ವರ್ಷ ಕಾದವ್ರೆ. ಇವತ್ತು ಕರ್ನಾಟಕದ ಅಸ್ಮಿತೆಯನ್ನ ಕಾಪಾಡಲಿಕ್ಕೋಸ್ಕರ ಏಕೈಕ ಪ್ರಾದೇಶಿಕ ಪಕ್ಷವೊಂದನ್ನ ಕಟ್ಟಿ ಇವತ್ತು ಗಟ್ಟಿಯಾಗಿ ಕರ್ನಾಟಕದಲ್ಲಿ ನಿಲ್ಲಿಸುವಂತ ಛಾತಿ ಯಾರಿಗಿದೆ? ಲಂಕೇಶು, ಪ್ರೊಫೆಸರ್ MD Nanjundaswamy ಅಂತವರು, ಯಾರ್ಯಾರೋ ಬಂದು ಬಂಗಾರಪ್ಪನಂತವರು ಯಾರ್ಯಾರೋ ಪ್ರಯತ್ನ ಮಾಡೋ ಆಗಿಲ್ಲ. ಆದ್ರೆ JDS ಅದರ ಆಗುಹೋಗುಗಳು, ಅದರ ಸ್ವರೂಪಗಳು ಏನೇ ಇದ್ರೂ ಕೂಡ ಕರ್ನಾಟಕಕ್ಕೆ ಕಾವೇರಿ ಮತ್ತು ಕೃಷ್ಣಾ ಕೊಳ್ಳದ ನೀರಾವರಿ ವಿಚಾರ ಇರ್ಬೋದು, ಕನ್ನಡಿಗರ ಉದ್ಯೋಗದ ವಿಚಾರ ಇರ್ಬೋದು, ಕನ್ನಡ ನಾಡಿನ ಸಮಗ್ರ ಅಭಿವೃದ್ಧಿಯಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ತಡಿಬೇಕಾದ್ರೆ ಗಟ್ಟಿಯಾದಂಥ ಒಂದು ಪ್ರಾದೇಶಿಕ ಪಕ್ಷ ಬೇಕು ಅಂತ ಕಟ್ಟಿ ನಿಲ್ಲಿಸಿದಂತ ಕನ್ನಡದ ಅಸ್ಮಿತೆಯನ್ನು ಅವಮಾನಗೊಳಿಸುವುದು ಒಂದೇ, ಸಮಗ್ರ ಕನ್ನಡಿಗರೆಲ್ಲರೂ ಅವಮಾನಗೊಳಿಸುವುದು ಒಂದೇ. ಈ ಕೂಡಲೇ ಈ ತೇಜೋವಧೆ ನಿಲ್ಬೇಕು. ನಿಲ್ಲಿಲ್ಲ ಅಂದ್ರೆ ಉಗ್ರವಾದಂತ ಪ್ರತಿಭಟನೆಯನ್ನ ಅವನು ಮಿಲಿಟರಿನಾರ ಹಾಕೊಳ್ಳಿ, ಈ ಸರ್ಕಾರ ಎಂತದೇ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ಲಿ, ಹೋರಾಟ ಮಾಡೋಕ್ ನಾವು ಸಿದ್ಧ ಇದ್ವಿ. ರಾಕೇಶ್ ಶೆಟ್ಟಿ ಅವರೇ, ನಿಮ್ಮ ಪ್ರವೃತ್ತಿಯನ್ನ ತಿದ್ಕೊಳ್ಳಿ. ನೀವೇನಾದ್ರೂ devegowdaರು ಅವ್ರ ಕುಟುಂಬನೋ ಅಥವಾ ಇನ್ನೊಬ್ರು ಯಾರಾಗ್ಲಿ ಏನಾದ್ರೂ ಅಪರಾಧ ಮಾಡಿದ್ರೆ ಕಾನೂನಿದಾವೆ, ಕೋರ್ಟ್ಗಳಿದಾವೆ, ಕೊಡಿ, ಕಂಪ್ಲೇಂಟ್ ಕೊಡಿ. ನಾನು ಕೂಡ ಬೀದಿಲಿ ಹುಚ್ಚನಾಯಿ ತರ ಬೊಗಳಿದ್ರೆ ಮಾಧ್ಯಮ ಅನ್ಸ್ಕೊಳ್ಳಲ್ಲ, ನೀವು ಅದಕ್ಕೆ ಸಮಾನ ಆಗ್ತಾ ಇದ್ರಿ. ಹುಚ್ಚು ನಾಯಿಯ ಪ್ರವೃತ್ತಿಯನ್ನ ಬಿಡಿ. ಒಂದು ಮಾಧ್ಯಮ ಅಂತ ಅಂದ್ರೆ ಸಮಾಜದ ಕನ್ನಡಿ ಇದ್ದಂಗೆ ಇರಬೇಕು, ಅದಕ್ಕೊಂದು ಸಾಮಾಜಿಕ ಜವಾಬ್ದಾರಿ ಇದೆ. ಅದರ ಮುನ್ನೋಟವನ್ನ ತಿಳ್ಕೊಂಡು ಇವತ್ತಿನ ಆಚೆಗೆ ಬದಲಾಗದೆ ಇದ್ರೆ ಅದಕ್ಕೆ ತಕ್ಕನಾದ ಹೋರಾಟವನ್ನ ನಾವು ಕಟ್ತೀವಿ ಅಂತೇಳಿ ಮಾತೃ ಸಂಸ್ಥೆಯ ಒಂದು ಸಹಕಾರವನ್ನ ಮತ್ತೆ ಅದೇನು ಧ್ವನಿಸ್ತದೆ ಅದರ ಆಧಾರದ ಮೇಲೆ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಜನವನ್ನ ಜಾಗೃತಿಗೊಳಿಸಿ ಹೋರಾಟವನ್ನ ಕಟ್ತೀವಿ ನಾವು. ಅದಕ್ಕೆ ಜವಾಬ್ದಾರಿ ಈಗಿನ ಕಾಂಗ್ರೆಸ್ ಸರ್ಕಾರ ಆಗ್ಬೇಕಾಗ್ತದೆ. ಇಂಥ ಒಬ್ಬ ಬೇರು ವ್ಯಕ್ತಿಯನ್ನ ಮಸಿ ಬಳಿಯುವಂತ ವ್ಯಕ್ತಿಯ ಚಾನೆಲ್ಗೆ ಒಬ್ಬ ಮುಖ್ಯಮಂತ್ರಿ ಸಂದರ್ಶನ ಕೊಡ್ತಾನೆ. ಈಗ ಇರ್ತಕ್ಕಂಥ ಅನೇಕ ಕ್ಯಾಬಿನೆಟ್ ಸದಸ್ಯರು ಹೇಳಿಕೆ ಕೊಡ್ತಾರೆ. ಏನಂತ ದೊಡ್ಡ ಬಿದ್ದೋಗುವಂತ ಪರಿಸ್ಥಿತಿ ಇತ್ತ ಈ ಚಾನೆಲ್ಗೆ? ಅಂದರೆ ಇದರ ಹಿಂದೆ ಇರೋರು ಯಾರು? ಇದರ ಹಿಂದೆ ಇರೋರು ಯಾರು? ಜನ ಅರ್ಥ ಮಾಡ್ಕೋತಾವ್ರೆ. ಇವತ್ತು ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತು ಗೊತ್ತಾಗೋದಿಲ್ವಾ ರಾಕೇಶ್ ಶೆಟ್ಟಿ ಅಥವಾ ಸಿದ್ದರಾಮಯ್ಯನವರೇ ಅಥವಾ ಮಾನ್ಯ DK Shivakumar ಅವರೇ? ಇವತ್ತು ಇದೇ ರಾಜ್ಯ ಒಕ್ಕಲಿಗರ ಸಂಘದಿಂದ ಮಾತಾಡ್ತಾ ಇದೀವಿ. ಇಲ್ಲೇ ಪೆನ್ನು ಪೇಪರ್ ತಗೊಂಡು ಹೋಗಿದ್ದೀರಿ ನೀವು. ಇದೇನಾ ನಿಮ್ ಪೆನ್ನು ಪೇಪರ್ ತಗೊಂಡೋಗಿ ಬರೀತಾ ಇರೋದು?
ಇದೇನ ಹೇಳಿ ಒಕ್ಕಲಿಗರ ಸಂಘದಲ್ಲಿ ಬಂದು ಮಾತು ಕೊಟ್ಟು ಒಂದು ಸಾರಿ ಗೆಲ್ಲಿಸಿ ಸಮುದಾಯಕ್ಕೆ ಸಾಕ್ಷಿ ಗುಡ್ಡೆಯನ್ನ ನಿಲ್ಲಿಸ್ತೀನಿ ಅಂತ ಹೇಳಿದ್ರಲ್ಲ, ಒಂದು ಈ ಸಮುದಾಯದ ಮೇರು ವ್ಯಕ್ತಿತ್ವಕ್ಕೆ ಮಸಿ ಬಳಿದೆ ನಿಮ್ಮ ಸಾಕ್ಷಿ ಗುಡ್ಡೆನ. ಅರ್ಥ ಮಾಡ್ಕೊಳ್ಳಿ.